ಲಿಂಗಾಯತರು, ವೀರಶೈವ ಲಿಂಗಾಯತರು ಯಾವುದೇ ಪರಿಸ್ಥಿತಿಯಲ್ಲಿ ದೇಶದ ಜೊತೆ ಇರ್ತಾರೆ. ರಾಷ್ಟ್ರದ ವಿಚಾರ ಬಂದಾಗ ನಾವು ಎಂದೂ ಜಾತಿ ಮಾಡಿಲ್ಲ. ಲಿಂಗಾಯತರು ರಾಮಕೃಷ್ಣ ಹೆಗಡೆಯವ್ರನ್ನೇ ನಮ್ಮ ನಾಯಕ ಒಪ್ಕೊಂಡಂಥ ಸಮುದಾಯ ಇದು. ಇವತ್ತು ನರೇಂದ್ರ ಮೋದಿಯವರು ನಮ್ಮ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ಅವರೊಬ್ಬರೇ ಯೋಗ್ಯರು ಅಂತೇಳಿ ಇಡೀ ಹಿಂದೂ ಸಮಾಜದಲ್ಲಿ ಇವರೇನು ಇಂಥವ್ರದ್ದು ಇಬ್ಬರು ಮೂರು ಮಂದಿ ಹಾರಾಡಿದ್ರೆ ಏನು ಆಗೋದಿಲ್ಲ. ಇವರೆಲ್ಲ ಗುರ್ತದೆ. ಹಿಂದೆ ಯಾರ್ಯಾರು ಪೇಮೆಂಟ್ ತೊಗೊಂಡು ಎಲ್ಲೆಲ್ಲಿ ಹೋರಾಟ ಮಾಡ್ಯಾರ, ಎಲ್ಲಿ ಪ್ರತಿಭಟನೆ ಮಾಡ್ಯಾರ, ನಾನು ನನಗೆಲ್ಲ ಗುರ್ತದೆ. ಹಿಂದಕ್ಕೊಮ್ಮೆ ಹೇಳಿದ್ದೀನಿ, ಹಿಂದೂ ನಾನು ಬಿಜಾಪುರಗೊಮ್ಮೆ ಹೇಳೀನಿ, ಇವರು ದಿಂಗಾಲೇಶ್ವರ ಅಲ್ಲ ದಂಗಾಲೇಶ್ವರ. ಇವರಿಗೆ ಪೇಮೆಂಟ್ ಆದ ಕೂಡಲೇ ಪ್ರಾರಂಭ ಆಗ್ತದೆ, ಪೇಮೆಂಟ್ ಬಂದ್ ಆದ ಕೂಡಲೇ ವಿರೋಧ. ಮೊದಲು ವಿನಯ್ ಕುಲಕರ್ಣಿ ಭಾಳಷ್ಟು ಬೈತಿದ್ರು, ಈಗ ಭಾಳ ಒಳ್ಳೆಯ ಸ್ವಾಮಿಗಳು ಅಂತ ಹೇಳಕತ್ತಾರೆ. ಯಾರ್ದು ಪೇಮೆಂಟ್ ಆಗೈತಿ ಏನೋ ಎಲ್ಲ ಹೊರಗೆ ಬೀಳ್ತದೆ. ಇವರಿಂದ ಪರಿಣಾಮ ಆಗ್ತದೆ ಅಂತ ಏನು ಬಿ ಜೆ ಪಿ ನಾವು ಅಂಜೋ ಅವಶ್ಯಕತೆ ಇಲ್ಲ. ನಿಲ್ಲಿ ಒಮ್ಮೆ. ಹಿಂದೆ ಮಾತೆ ಮಾದೇವಿ ನಿಂತಿದ್ದಲ್ರಿ ಇಲ್ಲಿ ಲೋಕಸಭೆ, ಏನಾಯ್ತು ರೀ ಮಾತೆ ಮಾದೇವಿ ಎಷ್ಟು ತೊಗೊಂಡ್ರಿ? ಹತ್ತು ಸಾವಿರ ತೊಗೊಂಡ್ರು. ಇವ್ರೊಂದು ಐದು ಸಾವಿರ ತಗೋತಾರ ನೋಡ್ರಲ್ಲಿ ಹೋಗಿ ಕಣ್ಣೀರು ಹಾಕಿ ಪಾಪ. ಹಾಂ, ಇವರು ಎಲ್ಲ ಈ ಈ ಒಬ್ಬ ಸ್ವಾಮೀಜಿಗಳಂದ್ರೆ ಧರ್ಮ. ಇವತ್ತು ನರೇಂದ್ರ ಮೋದಿ ಬರಲಿಲ್ಲ ಅಂದ್ರೆ ಇವತ್ತು ಏ ರಕ್ಷಣೆ ಮಾಡೋರು ಯಾರು ಅದಾರ ಈ ದೇಶನ? ಹಿಂದೂ ಸನಾತನ ಧರ್ಮ ರಕ್ಷಣೆ, ದೇಶ ರಕ್ಷಣೆ ಯಾರು ಯಾರಿಂದ ಸಾಧ್ಯ? congress ಇನ ಸಾಧ್ಯ ಇದೆ? congress ಇನ ಮ್ಯಾನಿಫೆಸ್ಟೋ ಏನು ಹೇಳ್ತದೆ? ಅಲ್ಪಸಂಖ್ಯಾತರಿಗಾಗಿ ನಾವು ವಿಶೇಷ ಕಾನೂನು ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೇನು? ಸೇಮ್ ನಮ್ಮ ಎಟ್ರಾಸಿಟಿದ ಏನು ನಾವು ಏನಾದರೂ ಮುಸ್ಲಿಮರಿಗೆ ಬೈಯುವುದು ಅಲ್ಲ, ಬರೀ ಕಣ್ಣು ನೋಡಿದ್ರೇ ಕೇಸ್ ಹಾಕ್ತಾರೆ. ಅಂಥ ಕಾನೂನು ತರ್ತೀನಿ ಅಂತ ಅವ್ರು ಅವ್ರ ಮ್ಯಾನಿಫೆಸ್ಟೋದಲ್ಲಿದೆ. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಮತ್ತು ಕಾಶ್ಮೀರ ಕೊಡ್ತೀನಿ ಅಂತ ಹೇಳ್ತಾರೆ. ಇವತ್ತು ಎನ್ಕೌಂಟ್ರ್ ಬಂದ್ ಮಾಡ್ತೀನಿ ಅಂತ ಹೇಳ್ತಾರೆ, ಬುಲ್ಡೋಸರ್ ಬಂದ್ ಮಾಡ್ತೀನಿ ಅಂತಾರೆ. ಅಂದರೆ ಇವರು ಒಮ್ಮೆ ಇನ್ನು ಐದು ವರ್ಷ ಇವ್ರು ಕೊಟ್ಬಿಟ್ರೆ ಪೂರ್ತಿ ಪಾಕಿಸ್ತಾನ ಮಾಡಿಬಿಡ್ತಾರೆ. ಈ ರೀತಿ ಒಂದು ಪರಿಸ್ಥಿತಿ ನಿಂದ್ರಿಸ್ ನಿಂದ್ರಿಸೋದೇ ಎಷ್ಟೋ ಎರಡುನೂರ ನಲ್ವತ್ತಿನ congress ನಿಂದ್ರಿಸ್ಯಾರ. ಬಹುಮತ ಬೇಕಾದ್ರೆ ಎರಡುನೂರ ಎಪ್ಪತ್ತೆರಡು ಬೇಕು, ಎರಡುನೂರ ಮೂವತ್ತು ನಿಮಿಷ. ಈಗ ಅದು ಬಹುಮತ ಯಾರು ಯಾರು ಅವ್ರ ಕೂಡ ಸರಿ ಅದಾರ್ರಿ? ಆಮ ಮಮತಾ ಬ್ಯಾನರ್ಜಿ ಕಡೆಕಾಗಿ ಹೋದ್ರು, ಇಲ್ಲಿ ನಿತಿನ್ ನಿತೀಶ್ ಕುಮಾರ್ ಅವರು ಹೋದರು, ಅಲ್ಲಿ ತಮಿಳ್ನಾಡದವರು ತಮಿಳ್ ಹೇಳ್ಬೇಕು ಈಗ ತಮಿಳ್ನಾಡದವ್ರಿಗೆ congress ನವರು ನಾವು ಅದು ಯಾವುದು ಮೇಕೆದಾಟು ಅವ್ರು ಹೇಳ್ಬಿಟ್ರು, ಮೇಕೆದಾಟು ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಕೇಂದ್ರದಲ್ಲಿ ಇಂಡಿ ಗೌರ್ಮೆಂಟ್ ಬಂದ್ರೆ ನಾವು ಮೇಕೆದಾಟಕ್ಕೆ ಪರ್ಮಿಷನ್ ಕೊಡಿಸ್ಕೊಡೋದಿಲ್ಲ ಅವ್ರು ಹೇಳ್ತಾರೆ. ಈಗೇನು ಡ್ಯಾನ್ಸ್ ಹೊಡೆದಿದ್ರಲ್ಲ ಇವರು, ಕಚ್ಚಾ ಬಾದಾಮ್ ಕಚ್ಚಾ ಬಾದಾಮ್ ಡಿ ಕೆ ಶಿವಕುಮಾರ್ ಈ ಕಡೆ ಹೋಗ್ತಿತ್ತು ಈ ಕಡೆ ಹೋಗ್ತಿತ್ತು, ಅದು ರೋಡ್ ಮ್ಯಾಗ ನೋಡ ಊರು ತುಂಬ ಅಡ್ಡಾಡ್ತಿತ್ತು ಅದು ರಾತ್ರಿ ಆದ್ಕೊಂಡು ಹೊರಗೆ. ಈಗ ಹೇಳಿ ಮೇಕೆದಾಟು ಮಾಡ್ತೀಯ, ದಮ್ ಇದೆಯಾ ಡಿ ಕೆ ಶಿವಕುಮಾರ್ ಅವ್ರು? ಹೇಳಿ ನೋಡೋಣ. ನಾಳೆ ಕೇಂದ್ರ ಸರ್ಕಾರ ಹೇಳ್ತಾರೆ, ನಮ್ಮ ಯಾರೋ ಸಿದ್ದರಾಮಯ್ಯ ನಮ್ಮ ಸರ್ಕಾರ ಬಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೇಕೆದಾಟು ಮಾಡ್ತಾರೆ. ಅದೇನು ಇವ್ರೇನು ಇದು ಅಚ್ಚು ಮಂತ್ರ ಮಾಡ್ಲಾಗ ಏನು ಇದು ಇವರು ಹಾಂ ಹೆಂಗೆ ಮಾಡ್ತಾರೆ ಈ ತಮಿಳ್ನಾಡದವ್ರು ಸಪೋರ್ಟ್ ಇಲ್ಲಾರ್ದನೆ ಇವರಂತೂ ಬರೋದಿಲ್ಲ. ಆ ಮಾತು ಬೇರೆ. ತಮಿಳುನಾಡು ಬಗ್ಗೆ ಹೇಳಿಸ್ರಿ ಸೋನಿಯಾ ಗಾಂಧಿ ಕಡೆಯಿಂದ, ನಾವು ಕರ್ನಾಟಕದಲ್ಲಿ ನೀವು ಲೋಕಸಭೆಗೆ ಇದು ಕೊಟ್ರಂದ್ರೆ ರಾಹುಲ್ ಗಾಂಧಿ ಹೇಳಿ, ಮಹಾಮೇಧಾವಿ, ಜಗತ್ತಿನ ಏಳನೇ ಅದ್ಭುತ ವ್ಯಕ್ತಿ ನಮ್ಮ ರಾಹುಲ್ ಗಾಂಧಿ ಅವರು ಹೇಳಿ ನಾವು ಮೇಕೆದಾಟು ಮಾಡ್ತೀವಿ ಅಂತೇಳಿ. ಸುಮ್ಮನೆ ಇವರು ಇವ್ರ ಮೆಜಾರಿಟಿನೂ ಬರೋದಿಲ್ಲ ಮತ್ತು ಇಡೀ ರಾಜ್ಯದಲ್ಲಿ ಒಂದು ರೀತಿ ಕಾನೂನು ವ್ಯವಸ್ಥೆನೇ ಇಲ್ಲ. ಒಬ್ಬ ಹೋಮ್ ಮಿನಿಸ್ಟ್ರು ಏನು ಬೇಕಾದ ಬಾಯಿಗೆ ಬಂದಿದ್ದು ಹೇಳ್ತಾರೆ. ಪ್ರೀ ಪ್ರೇಮ ಪ್ರಕರಣ ಇದ್ದರೆ ಪಾಪ ಹೆಣ್ಮಗಳು ಯಾಕೆ ಓಡಿ ಹೋಗ್ತಿದ್ರಲ್ಲಿ, ಅವ್ರ ತಾಯಿನೇ ಯಾಕೆ ಕರ್ಸ್ತಿದ್ರು? ಇಷ್ಟು ಕಾಮನ್ ಸೆನ್ಸ್ ಇರಬೇಕಲ್ಲ ಒಬ್ಬ ಹೋಮ್ ಮಿನಿಸ್ಟ್ರಿಗೆ. ಎಲ್ಲ ನಮ್ದು ಕ್ಲಿಯರೆನ್ಸ್ ಕೊಟ್ಟಿವಲ್ರಿ ನಾವು.
ಎಲ್ಲಿಗೈತೆ?
ಎಲ್ಲಿ ಸರ್, ಎಲ್ಲೈತಿ ಕ್ಲಿಯರೆನ್ಸ್?
ಎಲ್ಲಿ ಕೊಟ್ರಿ? ಯಾವ್ದು ಕೊಟ್ರಿ? ಕೆಲಸ ಎಲ್ಲ ಐತಿ, ಎಲ್ಲಿ ಮಾಡಕತ್ತೀರಿ?
ಕೆಲಸ ಯಾರ್ದು, ಯಾರು ಸರ್ಕಾರ ಯಾರ್ದೈತ್ರಿ ಈಗ?
ಅಲ್ಲ ಸರ್, ಸರ್ಕಾರ ಸರ ಅದು ಅರಣ್ಯ ಇಲಾಖೆ ಪರ್ಮಿಷನ್ ಕೊಟ್ಟಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ವೈಲ್ಡ್ ಲೈಫ್ ಕೊಟ್ಟಿಲ್ಲ, ಅದಕ್ಕಾಗಿ ಹೋಲ್ಡ್
ಅಲ್ಲ ಸರ್, ಕ್ಲಿಯರೆನ್ಸ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ, ವೈಲ್ಡ್ ಲೈಫ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ ಸರ್.
ಮತ್ತು ಈ ಸರ್ಕಾರ ಏನು ಮಾಡಕತ್ತೈತ್ರಿ?
ಆಗೈತಿ. ಈ ಸೆಂಟ್ರಲ್ ಅವ್ರು ಮಾಡ್ಬೇಕು ಸರ್, ಅದನ್ನ
ಸರ್, ಅದು ಸೆಂಟ್ರಲ್ ಗೌರ್ಮೆಂಟ್
ಹಾಂ,
ಸೆಂಟ್ರಲ್ ಅವ್ರು ಕೊಡ್ಬೇಕಾಗಿತ್ತು ಅದು.
ಕೊಡ್ಬೇಕಲ್ಲ
ಇವ್ರು ಫಾಲೋ ಅಪ್ ಇವ್ರು ಮಾಡ್ಬೇಕಾ ನಾ ಯಾರು ಮಾಡ್ಬೇಕು?
ಸರ್, ಫಾಲೋ ಅಪ್ ಮಾಡೋದು ಎಷ್ಟು ದಿನ ಅದು ಮಾಡೋದು? ನಿಮ್ದ ಗೌರ್ಮೆಂಟ್ ಇದೆ
ನೋಡ್ರಿ, ಇದೇ ಹುಬ್ಬಳ್ಳಿ ಅಂಕೋಲದ್ದೇ ರೈಲ್ವೆ ಮಾರ್ಗ ಏನಾಯಿತು? ನಾನೇ ರೈಲ್ವೆ ಮಂತ್ರಿ ಇದ್ದಾಗ
ನೆಕ್ಸ್ಟ್ ನೆಕ್ಸ್ಟ್ ಹೋಗೋಣ ಸರ್, ಮಹದಾಯಿ.
ಈಗ.
K H K H
Mahadayi ಬೇಡ ಸರ್,
ಸರ್. ಮಹದಾಯಿ ಮಹದಾಯಿದು
Ranganath ಅವರು,
ಮಹದಾಯಿ ಕ್ಲಿಯರ್ ಮಾಡಿ ಸರ್,
ಕ್ಲಿಯರ್ ಆಯ್ತು ಮಹದಾಯಿ
ಆ
ಮಹದಾಯಿ ಕ್ಲಿಯರ್ ಮಾಡ್ರಿ.
ಸರ್.
ಏನದು
ಅದೇ ಅದೇ ಹೇಳ್ತಿಲ್ಲ, ಫಾರೆಸ್ಟ್ ಎನ್ವೈರ್ಮೆಂಟ್ ಸಮಸ್ಯೆ ಅಂದ್ರೆ ಇದೇ ಇದು. ಇದು ಇಡೀ ದೇಶದ್ದೇ ಸಮಸ್ಯೆ ಇದೆ. ಫಾರೆಸ್ಟ್ ಹುಬ್ಬಳ್ಳಿ ಅಂಕೋಲ ಅಂದ್ರೆ ಕೆ ಎಚ್ ರಂಗನಾಥರು ಗ ಅರಣ್ಯ ಮಂತ್ರಿ ಇದ್ದರು, ಇನ್ನೂ ತನಕ ಸಿಗಲಿಲ್ಲ. ಏನೋ ಹುಬ್ಬಳ್ಳಿ ಅಂಕೋಲ ಹುಬ್ಬಳ್ಳಿ ಅಂಕೋಲ ಕೂತ್ಕೋತಾರೆ.
ಇದು ಹಂಗ ಮಹದಾಯಿ ಆಗತ್ತೆ.
ಯಾವುದು ಮಹದಾಯಿದು ಒಂದು ಹಂತದಾಗ ಏನು ನಮ್ಮ ಜಲಸಂಪನ್ಮೂಲ ಇಲಾಖೆದ ನಮ್ಮ ನಾವು ಕ್ಲಿಯರ್ ಮಾಡಿ ನಮ್ಮ
ಕ್ಲಿಯರಿಟಿ ಆಗೈತೆ, ಕ್ಲಿಯರ್ ಒಂದು ಹಂತದಾಗ ಕ್ಲಿಯರ್ ಆಗೈತೆ.
ಅಲ್ಲ ಸರ್,
ಸರ್ಕಾರ ಇದ್ದಾಗ ನಾವು
ಅಲ್ಲ ಸರ್, ಎಲ್ಲಿ
ಎನ್ವೈರ್ಮೆಂಟ್ಲಿ ಸೆಂಟ್ರಲ್ ಗೌರ್ಮೆಂಟ್ ಎನ್ವೈರ್ಮೆಂಟ್ಲಿ ಇದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಬೇಕು ಸರ್ ಪರ್ಮಿಷನ್.
ಆ ಯಾವ್ದು ಕೊಟ್ಟೆ ಕೊಡ್ತೀರಿ, ಮತ್ತು ನಮ್ಮದೇ ಸರ್ಕಾರ ಬರ್ತದೆ.
ಇಲ್ಲ ಇಲ್ಲ ಸರ್, ಇಲೆಕ್ಷನ್
ನೀವು ಮೇಕೆದಾಟದ ಏನು ಅನ್ನೋದು ಹೇಳ್ರಿ ಮೊದಲ.
ಸರ್, ಇಲೆಕ್ಷನ್ ಬಂದಾಗ ಒಮ್ಮೆ ಇದ್ದೇ ಹೇಳ್ತೀರಿ ಸರ್.
ಹಾಂ,
ಈ ಮಹದಾಯಿದು ಕೂಡ ಇಲೆಕ್ಷನ್ ಬಂದಾಗ ಎಲ್ಲರೂ ಬಂದು ಇದ್ದೇ ಹೇಳ್ತಾರ, ಕೊಟ್ಟ ಕೊಡ್ತೀವಿ ಅಂತ ಹೇಳ್ತಾರೆ ಇಲೆಕ್ಷನ್ ಟೈಮಲ್ಲಿ. ಬಟ್ ಇನ್ನೊಂದ್ರು ಕೊಡ್ತಾನೆ ಇಲ್ಲ.
ಕಳೆದ ಎಂ ಎಲ್ ಎ ಚುನಾವಣೆ ಸಂದರ್ಭ ಗದಗ್ನಲ್ಲಿ ಮೋದಿಯವರು ಇದೇ ಹೇಳಿದ್ರು. ಈ ಚುನಾವಣೆ ಮುಗಿದ ತಕ್ಷಣ ಮೂರು ರಾಜ್ಯದ ಸಿ ಎಂ ಅವ್ರನ್ನ ಕರೆಸಿ ಮಾತುಕತೆ ರಾಜಿ ಸೂತ್ರ
ಮಾಡ್ತಾರೆ.
ಅದನ್ನು ಮಾಡ್ಯಾರಿ ನಮ್ಮವರು.
ಈಗ ಮುಖ್ಯಮಂತ್ರಿಗಳು ಕರ್ನಾಟಕ ಮುಖ್ಯಮಂತ್ರಿಗಳು ಹೋಗ್ಬೇಕಲ್ಲ.
ಹಾಂ, ಕರ್ನಾಟಕ ಮುಖ್ಯಮಂತ್ರಿ ಬಂದ್ರೇನು ಆ ಇದ್ರಾಗಾರಿ ಬಂದ್ರೇನು ಮೇ ಇದ್ರ
ಅಲ್ಲ ಇಲ್ಲ ಸರ್, ಕಲ್ರ ಅಲ್ಲ ಸರ್,
ಆಹ್ವಾನ ಆದ್ರೂ ಕೊಡ್ಬೇಕಲ್ಲ ಸರ್.
ಹಾಂ.
ಅಲ್ಲ, ಇನ್ವೈಟ್ ಆದ್ರೂ ಮಾಡ್ಬೇಕಲ್ಲ ಮೂರು ರಾಜ್ಯದ ಸಿ ಮುಖ್ಯಮಂತ್ರಿಗಳು. ಆ ಥರ ಪ್ರಕ್ರಿಯೆನೇ ಆಗ್ಲಿಲ್ಲ.
ಸರ್ ಕೇಸ್ ಎಲ್ಲ ಕ್ಲಿಯರ್ ಆಗಿದೆ.
ಪ್ರಹ್ಲಾದ್ ಜೋಶಿ ಅವರು ಹಾಗೆ ಬಿಡ್ತು ಅಂತೇಳಿ ಇಲ್ಲೆಲ್ಲ ಹುಬ್ಬಳ್ಳಿ ಧಾರವಾಡದಾಗ ಫ್ಲೆಕ್ಸ್ ವಿಜಯೋತ್ಸವ ಆಚರಿಸಿದ್ರು.
ವಿಜಯೋತ್ಸವ ಮಾಡಿದ್ರಿ ಸರ್, ವಿಜಯೋತ್ಸವ ಮಾಡಿದ್ರಿ.
ಯಡಿಯೂರಪ್ಪನವರು ಪತ್ರ ಕೊಟ್ಟಿದ್ದಾರೆ ಅಂತೇಳಿ
ಇಲ್ಲ, ಅವಾಗ ಒಂದು ಆರ್ಡರ್ ಕೊಟ್ಟಿತ್ತು, ಆ ಆರ್ಡರ್ ಪ್ರಕಾರ ಮಾಡಿತ್ತು ಅಷ್ಟೇ. ಅದನ್ನ ಅವಾಗ ಒಂದು ಮೇ ಮೇಜರ್ ಹರ್ಡಲ್ ಇದ್ದಿದ್ದೆಲ್ಲ ಪ್ರಹ್ಲಾದ್ ಜೋಶಿಯವರು ಮತ್ತು ಎಲ್ಲ ನಮ್ಮ ಸಚಿವರು ಎಲ್ಲ ಸೇರಿಸಿ ಅಷ್ಟರು ಹೋಗಿ ಮಾತಾಡಿದ ಮುಖಾಂತರ ಕೇಂದ್ರದಾಗ ಏನು ಮೇಜರ್ ಪ್ರಾಬ್ಲಮ್ ಆಗ್ತಾಯಿತ್ತು ಅದನ್ನು ಕ್ಲಿಯರ್ ಮಾಡಿತ್ತು. ವಿತ್ ಪ್ರೂಫ್ ಕೊಟ್ಟೇವೆ ನಾವೇನು, ಅದನ್ನ ಹಂಗೆ ಹೇಳಿ ಏನೋ ಮಾಡುವಂಥದ್ದಾಗಿಲ್ಲ.
ಮೀಟಿಂಗ್ ಅಲ್ಲಿ
ಪ್ರಹ್ಲಾದ್ ಜೋಶಿಯವರು ತೊಗೊಂಬಂದು ಏನೋ ಮಾಡುವಂಥದ್ದಾಗಿಲ್ಲ.
ಮೀಟಿಂಗ್ ಅಲ್ಲಿ
ಪ್ರಹ್ಲಾದ್ ಜೋಶಿಯವರು ತೊಗೊಂಬಂದು ಕಾಪಿ ಸತಕ್ಕೆ ತಂದು ಕ್ಲಿಯರ್ ಕ್ಲಾರಿಫಿಕೇಶನ್ ಮಾಡಿದ್ಮೇಲೆ ಒಂದು ಹಂತದ ಏನು ಪ್ರಕ್ರಿಯೆ ಇತ್ತು ಅದನ್ನ ಪರಿಪೂರ್ಣ ಮಾಡುವಂಥ ಕೆಲಸ ಆಗಿತ್ತು.
ಭೂಪೇಂದ್ರ ಅವ್ರಿಗೆ
ಕೇಂದ್ರ ಸರ್ಕಾರದಿಂದ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ. ಅದರಲ್ಲಿ ಏನೋ ಕ್ಲಿಯರೆನ್ಸ್ ನೋಡ್ರಿ, ಎಷ್ಟೋ ಕ್ಲಿಯರೆನ್ಸ್ಗಳು ಇಂಥವು, ಕೆಲವೊಂದಂತರೂ ಕ್ಲಿಯರೆನ್ಸ್ ಇಲ್ಲಾರ್ದನು ಕೆಲವೊಂದು ಕೆಲಸಗಳು ಮಾಡ್ಯಾರ, ಅದನ್ನೂ ನಡೆದದ.
ಅಲ್ಲ, ಟ್ರಿಬ್ಯುನಲ್ ಆರ್ಡರ್ ಆದ್ರೂ ಕೂಡ ಗೆಜೆಟ್ ಆಗ್ಬೇಕಾದ್ರೆ ಮತ್ತೆ ಒಂದ್ ಎರಡು ಮೂರು ವರ್ಷ ಹಿಡಿತು. ಸೆಂಟ್ರಲ್ ಗೌರ್ಮೆಂಟ್ ಇದೇ ಇತ್ತು. ಸ್ಟೇಟ್ ಗೌರ್ಮೆಂಟ್ congress ನವರು ಜನರಿಗೆ ಮೋಸ ಮಾಡಿದ್ರು, ಅವ್ರ ಮನೆ ಕುಂದಿರ್ಸೋ ತಕ್ಕ ಶಿಕ್ಷೆ ಆಯ್ತು. ಈಗ ನೀವು ಅದೇ ದಾರಿಯಲ್ಲಿ ತುಳಿದ್ರೆ ಅವ್ರಿಗೆ ನಿಮ್ಗೆ ವ್ಯತ್ಯಾಸ ಏನು?
ನಮ್ಮವ್ರು ತುಳ್ದಲ್ಲ, ಅದ್ರ ಬಗ್ಗೆ ಪ್ರಹ್ಲಾದ್ ಜೋಶಿಯವರು ಕಂಟಿನ್ಯೂ ಆಗಿ ನಮ್ಮ ಬಿ ಜೆ ಪಿಯವರು ಕಂಟಿನ್ಯೂ ಫಾಲೋ ಅಪ್ ಮಾಡ್ಲಕತ್ತಾರೆ.
ಫಾಲೋ ಅಪ್ ಮಾಡತ್ತಾರ.
ನೋಡಿ, ಈ ಫಾರೆಸ್ಟ್ ಆ್ಯಂಡ್ ಎನ್ವೈರ್ಮೆಂಟ್ ಸಮಸ್ಯೆ ಏನು ಸುಪ್ರೀಂ ಕೋರ್ಟ್ನಾಗ ನಮ್ಮದೇ ಒಂದು ಕಾರ್ಖಾನೆದು ಇದೇ ಸಮಸ್ಯೆ ಬಂದು ಈಗ ನೀನು ನಿಂತೈತಿ, ಕಾರ್ಖಾನೆ ರೆಡಿ ಆಗೈತಿ. ಅಲ್ಲಿ ಒಬ್ಬ ಯಾವನೋ ಒಬ್ಬ ಎನ್ ಜಿ ಒದ ಹೋಗಿ ಸ್ಟೇ ತೊಗೊಂಡು ಬಂದಾನ. ಈಗ ನಾವು ಏನೂ ಮಾಡಕ್ ಬರೋದಿಲ್ಲ, ಚಾಲೂ ಮಾಡ್ಬೇಕಂದ್ರೆ ಕೋರ್ಟ್ನಾಗ ಅದು ಕ್ಲಿಯರ್ ಆಗ್ಬೇಕು.
ಕ್ಲಿಯರೆನ್ಸ್ ಕ್ಲಿಯರೆನ್ಸ್
ಈ ನಾಳೆ ನಾಡ್ದು ಅದು ಕೇಸ್ ಐತಿ. ಕೆಲವೊಂದು ಏನಾಗ್ತಾವ್ರಿ, ಈ ಏನು ಈ ಎನ್ ಜಿ ಒಗಳದಾವಲ್ಲ ದೇಶನಾಗ, ಅವ್ರು ಏನೇನೇನೋ ಒಂದು ಹರಕೆ ಇಟ್ಟಿರ್ತಾರೆ. ಆ ಭಯನೇ ಇಲ್ಲ ಅಂದಮೇಲೆ ರಾಜ್ಯಪಾಲರ ಜವಾಬ್ದಾರಿ ಆಗ್ತದೆ. ಇದ್ರ ಬಗ್ಗೆ ಸರ್ಕಾರ ಸಂಪೂರ್ಣ ಕೇಂದ್ರ ಸರ್ಕಾರಕ್ಕೆ ಈ ಒಂದು ವರದಿ ಕೊಡುವ ಮೂಲಕ ಇದೇ ರೀತಿ ಚುನಾವಣೆ ಆಗೋದ್ರಲ್ಲಿ ಇನ್ನ ಎಷ್ಟು ಕೊಲೆ ಆಗ್ತಾವು, ಇನ್ನ ಎಷ್ಟು ಬಿಜೆಪಿ ಕಾರ್ಯಕರ್ತರ ಹಿಂದೂ ಕಾರ್ಯಕರ್ತರನ್ನ ಬೆದರಿಸ್ತಾರೋ ಅಂದ್ರೆ ಒಂದ್ ಕಡೆ ಅವ್ರಿಗೆ ಸಂಪೂರ್ಣ congress ನವರು ಹತಾಶೆ ಆಗಿದ್ದಾರೆ. ಲೋಕಸಭೆಯಲ್ಲಿ ಗೆಲ್ಲದೆ ಇದ್ರೆ ಅವರ ಕುರ್ಚಿ ಹೋಗ್ತದೆ ಸಿದ್ದರಾಮಯ್ಯನವ್ರಿಗೆ, ಇವ್ರ ಕುರ್ಚಿ ಹೋಗ್ಲತ್ತೆ ಡಿ ಕೆ ಶಿವಕುಮಾರ್. ಇವರಿಬ್ಬರ ಹೊಡೆದಾಟದಲ್ಲಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹೇಳ್ತಾರೆ ಡಿ ಕೆ ಶಿವಕುಮಾರ್, ಬಹಳ ಒಳ್ಳೆಯ ಒಂದು ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಎಲ್ಲಿದೆ? ಎಷ್ಟು ಪ್ರಕರಣಗಳಾಗ್ತಾ ಇವೆ?
ನಲವತ್ತೆಂಟು ಎಂಟು ಕೊಲೆಗಳು.
ನಲವತ್ತೆಂಟು ಗಂಟೆಯಲ್ಲಿ ಎಂಟು ಕೊಲೆಗಳು, ಅದು ನಿರಂತರ ನಡೆದೇ ಬಿಟ್ಟಿದೆ. ಇವತ್ತು ನೋಡ್ರಿ, ನಿನ್ನೆ ಪ್ರಕರಣನೇ ಇದನ್ನ ತಕ್ಷಣ ಅದು ಏನೇನು ಎಲ್ಲಾನು ಅಲ್ಲೇ ಸುಪ್ರೀಂ ಕೋರ್ಟ್ ಒಂದ್ ಕಡೆ ಹೇಳಿದೆ, ರೂಲಿಂಗ್ ಇದೆ, ಮೂರು ತಿಂಗಳ ಒಳಗಾಗಿ ಇಂಥ ಪ್ರಕರಣಗಳಲ್ಲಿ ಎಲ್ಲ ರೀತಿಯ ಇದಾಗಿ ತೀರ್ಪು ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ಈ ರಾಜ್ಯ ಸರ್ಕಾರ ಇವತ್ತು ನೀನು ಹೇಳಿದ್ದಾರೆ ನಮ್ಮ ಸಂತೋಷ್ ಲಾಡ್ ಅವರು, ನಾವು ಎನ್ಕೌಂಟರ್ ಮಾಡುವಂತಹದ್ದಕ್ಕೆ ಅನಿವಾರ್ಯ ಆಗ್ತದೆ, ಮಾಡಿ ತೋರಿಸಿ. ಎನ್ಕೌಂಟರ್ ಮಾಡಿಸ್ರಿ ಒಂದರೆ ಅವ್ರು ಯಾರ ಮನೆ ಇದು ಅವ್ರನ್ನ ಬುಲ್ಡೋಸರ್ ಹಚ್ಚ್ರಿ, ನಿಮ್ಮ ಸರ್ಕಾರ ಜಾತ್ಯತೀತ ಐತಲ್ಲ, ಇವತ್ತು ನಮ್ಮ ಒಂದು ಹೆಣ್ಮಗಳಿಗೆ ಹಿಂಗಾಗಿದ್ದಲ್ಲ, ನೀವು ತೋರಿಸ್ರಿ ನೀವು ಜಾತ್ಯತೀತ. ಜಾತ್ಯತೀತ ಅಂದ್ರೆ ಬರೀ ಮುಸ್ಲಿಮರ ಪರವಾಗಿಲ್ಲ, ಎಲ್ಲ ಪೂರ್ಣ ಎಲ್ಲ ಸಮುದಾಯಗಳ ಪರವಾಗಿ ಸರ್ಕಾರ ಇರ್ಬೇಕು ಹೊರತು ಬರೀ ಮುಸ್ಲಿಮರ ಪರವಾಗಿ ಇದ್ರೆ ಅದೇ ಒಂದು ಜಾತ್ಯತೀತ ಆಗೋದಿಲ್ಲ. ಈ ಸಂತೋಷ್ ಲಾಡ್ ಅವ್ರು ಹೇಳ್ದಂಗೆ ಸರ್ಕಾರ ನಡೀಲಿ, ಅವರೇ ಮಾಡಿ ತೋರಿಸ್ಲಿ. ಸಂತೋಷ್ ಲಾಡ್ ಅವ್ರು ಬಹಳ ದೊಡ್ಡ ದೊಡ್ಡ ನರೇಂದ್ರ ಮೋದಿ ಅವ್ರ ಬಗ್ಗೆ ಅವ್ರ ಬಗ್ಗೆ ಮಾತಾಡ್ತಿರ್ತಾರೆ. ಈ ಉಸ್ತುವಾರಿ ಸಚಿವರಿದ್ದಾರೆ, ಆದೇಶ ಕೊಡ್ಲಿ, ಮುಖ್ಯಮಂತ್ರಿಗೆ ಹೇಳಿ. ಈ ರಾಜ್ಯದ ಮುಖ್ಯಮಂತ್ರಿಗಳು congress ಇನ ಕಾರ್ಪೊರೇಟರ್, ಬಿಜೆಪಿ ಅಂತಾರಲ್ಲ. ಕನಿಷ್ಠ ಒಬ್ಬ ಮುಖ್ಯಮಂತ್ರಿ, ಹೋಮ್ ಮಿನಿಸ್ಟರ್ ತಮ್ಮ ಕಾರ್ಪೊರೇಟರ್ಗೆ ಏನಾಯ್ತು ಏನಿಲ್ಲ ಸಾಂತ್ವನ ಹೇಳಿ.
ಇಷ್ಟು ಸೌಜನ್ಯ ಇಲ್ಲ ಅಂದ್ರೆ ಅಂದ್ರೆ ಇವ್ರಿಗೆ ಫೋನ್ ಹಚ್ಚಿದ್ರೆ ಮತ್ತೆ ಅದು ಮುಸ್ಲಿಮರಲ್ಲಿ ತಪ್ಪು ತಿಳ್ಕೊತಾರೆ ಅನ್ನುವಂಥ ಒಂದು ಏನು ವಾತಾವರಣ ತಯಾರಾಗಿದೆ. ಇದು ಈ ಸರ್ಕಾರ ಇದೇ ರೀತಿ ಮುಂದುವರೆದ್ರೆ ಈ ರಾಜ್ಯದಲ್ಲಿ ಹಿಂದೂಗಳ ರಕ್ಷಣೆ ಮಾಡೋರು ಯಾರು ಅಂತ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಇವತ್ತು ನಮ್ಮ ಮುಂದಿದೆ.
ಎಲ್ಲ ಗವರ್ನರ್ ಭೇಟಿ ಆಗ್ತಾ ಇದ್ದಾರೆ.
ಗವರ್ನರ್ ಈಗ ಅದನ್ನೇ ನಾವು ಮಾತಾಡಿದ್ದೀನಿ. ರಾಜ್ಯಪಾಲರ ಎಲ್ಲ ಇಲ್ಲಿಯವರೆಗೆ ಎಷ್ಟು ಪ್ರಕರಣ ಆಗಿವೆ, ಕೊಲೆಗಳು, ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ, ಬಿಜೆಪಿ ಕಾರ್ಯಕರ್ತರ ಮ್ಯಾಗಿಂದ ಏನಾಗಿದೆ ಈ ಸರ್ಕಾರ ಬಂದ ಪಾಕಿಸ್ತಾನ ಧ್ವಜ ಹಾರಿಸಿದಂಥದ್ದು, ಅದು ಸಿರ್ಸಿಯಲ್ಲಿರ್ಬೋದು, ಅದು ಬೆಳಗಾವಿಯಲ್ಲಿರ್ಬೋದು. ಅದೇ ರೀತಿ ನಿನ್ನೆನೆ ನೋಡ್ರಿ, ಡಿ ಕೆ ಸು ಸುರೇಶ್ ಒಬ್ಬ ಮ ದೇಶ ಇಬ್ಬಾಗ ಮಾಡ್ಬೇಕನ್ನಂತ ಒಬ್ಬ ಡಿ ಕೆ ಸುರೇಶ್ ಇವತ್ತು ಅವ್ರ ಮುಂದೆ ಪಾಕಿಸ್ತಾನ ಪರ ಘೋಷಣೆ ಕೊಡ್ತಾರೆ. ಅದಕ್ಕೆ ಏನಾರ ರಿಪ್ಲೈ ಎಚ್ ಎಂ ರೇವಣ್ಣ ಹೋದಾರ, ಅವ್ರು ಹೋದಾರೆ, ಅದಕ್ಕೆ ಏನಾರ ಒಂದು ಹೇಳ್ಬೇಕಲ್ಲ, ಇಂಥದ್ದು ಮಾಡ್ತಿದ್ರೆ ಗೆಟ್ ಔಟ್ ಅಂತ ಹೇಳ್ಬೇಕು. ಏನೂ ಇಲ್ಲ, ಸುಮ್ಮನೆ ಇದ್ರು. ಅಂದ್ರೆ ಇವರು ಇವರೇ ಕೂತು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡುವಂಥದ್ದು ಒಂದು ವ್ಯವಸ್ಥೆ ಬಂದಿದೆ ಅಂದ್ರೆ ಇದು ಅರಾಜಕತೆ ಅನ್ನುವಂಥದ್ದು ಸ್ಪಷ್ಟ ಆಗ್ತದೆ. ಶಿವಮೊಗ್ಗ ಲೋಕಸಭೆಯಲ್ಲಿ ಏನ್ ನಡೆದಿದೆ ಏನಿಲ್ಲ ಅನ್ನೋಂಥದ್ದು ಗೊತ್ತಿಲ್ಲ. ಸುಮ್ಮನೆ ನಾನು ಅದ್ರ ಬಗ್ಗೆ ಏನೂ ನಾನು ಕಮೆಂಟ್ ಮಾಡೋದಿಲ್ಲ.
ಸರ್ ಎಲ್ಲ ಸರ್ ರಾಜ್ಯದೆಲ್ಲ
ಆ ಇಡೀ ರಾಜ್ಯದ ವಾಸ್ತವ್ಯತೆ ಏನ
ಆ
ತಿರ್ಗಾಡಿ ಸರ್.
ಗೊತ್ತಿರ್ತೈತೆ, ಇಡೀ ರಾಜ್ಯದ ಗೊತ್ತಿರ್ತೈತೆ, ಶಿವಮೊಗ್ಗದ ಒಂದ ಗೊತ್ತಿರಂಗಿಲ್ಲ.
ಯಾವ್ದು ಗುರ್ತಾಗೋದಿಲ್ರಿ ಒಳಗ ಅದು ಹೇಗಿರ್ತತಿ. ಕೆಲವೊಂದು ಲೋಕಸಭೆಯಲ್ಲಿ ನಮ್ಗೆ ನಮ್ಗೆ ಹತ್ತುದಿಲ್ಲ ಏನಾಗ್ತೈತೆ ಅನ್ನೋದು. ನಾವೇನ್ ನಿರೀಕ್ಷೆ ಮಾಡಿ ಏ ಅವ ಸೋಲ್ತಾನೆ ಸೋಲ್ತಾನೆ ಅಂತ ಕೆಲವು ಮಂದಿ ಅಂತಿರ್ತಾರೆ, ಅವನೇ ಒಂದ್ ಎರಡು ಲಕ್ಷ ಲೀಡ್ ಹಾಕ್ಸಿ ಬರ್ತಾರೆ.
ಸರ್, ಯಾಕಂದ್ರೆ ಅವರು.
ಅದೇನು ಈ ಲೋಕಸಭಾದಾಗ ಲೋಕಸಭಾದಾಗ ಜನರದ್ದು ಟ್ರೆಂಡೇ ಬೇರೆ ಐತಿ.
ಅಲ್ಲ
ನಾ ಇವತ್ತು ಹೇಳ್ತೀನಿ, ಪ್ರಹ್ಲಾದ್ ಜೋಶಿ ನೂರಕ್ಕೆ ನೂರು ಆರಿಸಿ ಬರ್ತಾರೆ, ಅದ್ರಾಗ ಏನೂ ಡೌಟ್ ಇಲ್ಲ. ಯಾವ ಸ್ವಾಮಿಗಳಿಂದ್ರಲ್ಲಿ ಎಲ್ಲ ನಿಮ್ಮ ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾ ಎಲ್ಲ ದೇಶನಾಗ ಜಗತ್ನಾಗ ಏನು ನಡೆದೈತೆ ನೋಡ್ತಾರೆ. ನಿನ್ನೆ ಘಟನೆ ಏನ್ ಸರ್ ಇದು ಏನ್ರಿದು ಅಂತ ವಾತಾವರಣ, ಭಯದ ವಾತಾವರಣ ತಯಾರಾಗೈತೆ ಕರ್ನಾಟಕದಾಗ. ಇಷ್ಟೆಲ್ಲ ನೋಡಿದ ಮ್ಯಾಗನು ಯಾರು ಬೇಕಾದವ್ರಿಗೆ ಓಟ್ ಈಗ ಜನ ಹಾಕೋದಿಲ್ರಿ.
ಅಲ್ಲ, ನಿನ್ನಿದು ನೀವು ನಿನ್ನಿದು ನೀವು ಪ್ಲಸ್ ಮಾಡ್ಕೊಂಡ್ಬಿಟ್ರಿ, ಹತ್ತು ಇಪ್ಪತ್ತು ಪರ್ಸೆಂಟ್ ಮಾಡ್ಕೊಂಡ್ಬಿಟ್ರಿ ನೀವು, ಬ್ಯಾಡ ಅಂದಿದ್ದು ಮಾಡ್ಕೊಂಡ್ಬಿಟ್ರಿ ನಿಮಗೆ ಇಲ್ಲೇ.
ಹಂಗ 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 ನಾವೇನು ಲಾಭ ಪಡೆಯತ್ತ ನಾ ಹೇಳೋದಿಲ್ಲ.
ಅಲ್ಲ, ಲಾಭ ಮಾಡ್ಕೊಂಡ್ರಿ ನೀವು, ಬಟ್ ಕೆಲವು ನೀವು ಇಂಡೈರೆಕ್ಟ್ ಮಾಡ್ಕೊಂಡ್ಬಿಟ್ರಿ ನೀವು.
ನಾವು ಪಡೆದೇ ಇಲ್ಲ. ನಾವು ಯಾರ್ದೋ ಯಾರ್ದೋ ಮನಿ ಹಾಳಾಗಲಿ ನಮ್ದು ಉದ್ಧಾರ ಆಗಲಿ ಅಂತ ಅನ್ನೋರು ನಾವಲ್ಲ. ಅಂದ್ರೆ ಘಟನೆಗಳು ಮನುಷ್ಯನ ಮಾನಸಿಕತೆ ಮೇಲೆ ಭಾಳ ದೊಡ್ಡ ಆಘಾತ ಆಗಿದೆ, ಎಲ್ಲರೂ ಚಿಂತನೆ ಮಾಡುವಂಥದ್ದಾಗಿದೆ. ಇಲ್ಲಾಂದ್ರೆ ಈಗ ಹಿಂಗೆ ಆದ್ರೆ ಮುಂದೆ ಗತಿ ಏನು ಅನ್ನೋಂಥದ್ದು. ಇವತ್ತು ಅವ್ರ ಮನೆಗಾಗೈತೆ ರೀ. congress ಕಾರ್ಪೊರೇಟರ್ನ ಮಗಳ ಸತ್ರನೂ ಸಹಿತ congress ನವರು ಅದು ವೈಯಕ್ತಿಕ, ಅವ್ರ ಲವ್ ಜಿಹಾದ, ಅವ್ರು ಪ್ರೀತಿ ಮಾಡ್ತಿದ್ರೆ ಅಂತ ಬೇಜವಾಬ್ದಾರಿ ಉತ್ತರ ಕೊಡ್ತಾರಂದ್ರೆ ಈ ರಾಜ್ಯದ ಜನ ಏನು ಸುಮ್ಮದಾರೆ? ಅವ್ರಿಗೇನು ತಿಳಿದಿಲ್ಲ ರಾಜ್ಯದಲ್ಲಿ ಇಂಥದ್ದೆಲ್ಲ ಘಟನೆ ಆದವು. ಅದಕ್ಕೆ ನಾವೇನು ಅದಕ್ಕೆ ನೋಡ್ರಿ, ನಾವು ಹೋಗಿ ಹೋಗಿ ಅದಕ್ಕೇನು ಪ್ರಚೋದನೆ ಮಾಡ್ಲಕತ್ತಿಲ್ಲ, ತನಿಖೆ ಮಾಡತ್ತೀವಿ, ಅವ್ರಿಗೆ ಗಲಿಗೆ ಗಲಿಗೇರಿಸಿರ್ತೀವಿ. ಈ ಸರ್ಕಾರ ಮಾಡ್ಬೇಕಲ್ಲ. ನೀವು ನಿಜವಾಗಿನೇ ಎಲ್ಲ ಸಮುದಾಯಗಳನ್ನು ಒಂದಾಗಿ ನೋಡ್ತಿದ್ರೆ ನೀವು ಆ್ಯಕ್ಷನ್ ಏನು ತೊಗೊಂಡ್ರಿ ಹೇಳ್ರಿ. ನೀನೇ ಬಂದ್ರಿ ಕಣ್ಣೀರು ಹಾಕಿದ್ರಿ, ಉಸ್ತುವಾರಿ ಮಂತ್ರಿನೂ ಕಣ್ಣೀರು ಹಾಕ್ಯಾರ ಕಾಣುತ್ತೆ. ಬರೀ ಇವೆಲ್ಲ ನಾಟಕ ಕಂಪನಿ, ಇವೆಲ್ಲ ಕಣ್ಣೀರು ಸುಮ್ ಸುಮ್ಮನೆ ಬರ್ತದನ್ರಿ ಕಣ್ಣೀರು.
ಅದೇ ದಿಂಗಾಲೇಶ್ವರ್ ಕಣ್ಣೀರ್ ನಾಟಕ ಸರ್.
ನೋಡ್ರಿ, ಕಣ್ಣೀರ ಹಾಕ್ ಭಾಳ ದುಃಖ ಆಗಿ ಕಣ್ಣೀರು ಹಾಕಿದ್ರೆ ಕಣ್ಣಂದು ಸೋರ್ತೈತಿ, ಮೂಗನಂದು ಸೋರ್ತೈತಿ. ಅದು ಕಣ್ಣಂದು ಸೋರಿಲ್ಲ, ಮೂಗನಂದು ಸೋರಿಲ್ಲ. ಅದು ನೀವು ವಿಡಿಯೋ ನೋಡ್ರಿ ಪಕ್ಕ. ಧನ್ಯವಾದಗಳು. ಜ್ಯೋತಿಷಿ ಅಲ್ಲ, ನಾ ಇಷ್ಟು ಬರ್ತಾವೆ ಇಷ್ಟು ಬರ್ತಾವ ಅಂತ ಹೇಳೋದಿಲ್ಲ. ನಮ್ಮ ಪಕ್ಷ ಇವತ್ತು ದೇಶದಲ್ಲೇ ನರೇಂದ್ರ ಮೋದಿಯವರ ಒಂದು ದೊಡ್ಡ ಶಕ್ತಿ ನಮ್ಮ ಹಿಂದಿದೆ. ನಮ್ಮ ಕಾರ್ಯಕರ್ತರ ಪರಿಶ್ರಮ, ನಮ್ದೆಲ್ಲ ಪರಿಶ್ರಮ, ನಮಗೆ ವಿಶ್ವಾಸ ಇದೆ, ನಾವು ಹೆಚ್ಚಿನ ಸೀಟನ್ನು ಗೆಲ್ತೀವಿ ಅಂತ ಹೇಳಿ. ಆದರೆ ಈಗೇ ನಾನು ಹೇಳುವಂಥ ಸ್ಥಿತಿಯಲ್ಲಿ ಇನ್ನೂ ಈಗ ನಾಮಿನೇಷನ್ ವಾಪಸ್ ತಗೋದು ಮುಗಿದದ, ಈಗ ಒಂದು ಕಡೆ ನಾಮಿನೇಷನ್ ಕೊಡೋದು ನಡೆದದ, ಇದು ಇನ್ನೂ ಪಕ್ವ ಇಲ್ಲ. ಆದರೆ ಒಟ್ಟಾರೆ ಎಲ್ಲ ಮಾಧ್ಯಮಗಳಲ್ಲಿ ಜನರ ಭಾವನೆ ಬರೋದು ನಾವು ನರೇಂದ್ರ ಮೋದಿಯವರಿಗೆ ಮತ ಹಾಕ್ತೀವಿ ಅಂತದೇ ನೈಂಟಿ ಪರ್ಸೆಂಟ್ ಜನ ಹೇಳ್ತಾ ಇದ್ದಾರೆ. ಅದ್ರ ಮ್ಯಾಗಿಂದ ತಿಳ್ಕೊಬೇಕು, ಇವತ್ತು ಈ ಚುನಾವಣೆ ಕರ್ನಾಟಕದಲ್ಲಿ ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿನೇ ಇದೆ.
ಅದು ಕ್ಯಾಂಡಿಡೇಟ್ ಮುಖ ನೋಡಿ ಓಟ್ ಹಾಕಂಗಿಲ್ಲ ಅಂತ ಹೇಳ್ತೀರಿ ನೀವು.
ಕ್ಯಾಂಡಿಡೇಟ್ ನೋಡ್ರಿ, ನರೇಂದ್ರ ಮೋದಿ ಅಂದರೆ ಕ್ಯಾಂಡಿಡೇಟ್, ಕ್ಯಾಂಡಿಡೇಟ್ ಅಂದರೆ ನರೇಂದ್ರ.
ಅಲ್ಲ, ನೀವು ಹೇಳಿದ ನೀವು ಹೇಳಿದ ಪ್ರಕಾರ ಸರ್, ಅಲ್ಲ ಸರ್, ನೀವು ಹೇಳಿದ ಪ್ರಕಾರ ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕ್ತಾರಂದ್ರೆ ಇಲ್ಲಿ ಅಟ್ಟಕತ್ತಿದ್ದ ಜನ ನೋಡಿದ್ರಲ್ಲ.
ನಾನು ಒಬ್ಬ ಮೋದಿ ಪರಿವಾರ, ನಾ ಹೇಳ್ತೀನಿ ಕೇಳಿ, ನಾನು ಒಬ್ಬ ಮೋದಿ ಆ ಪರಿವಾರನಾಗೆ ಬಂದ್ರಲ್ಲ, ಎಂ ಪಿನೂ ಬಂದರು, ನಾನು ಬಂದೆ.
ಸರ್ ಈಗ
ಮೋದಿಯವರು ಒಂದು ಮೋದಿಯವರು ಅನ್ನೋಂಥ ಫೇಸ್ ನಮ್ಗೈತಿ. ಎಂ ಪಿಗಳು ಒಳ್ಳೆ ಕೆಲಸ ಮಾಡ್ಯಾರ. ಇಷ್ಟೆಲ್ಲ ಸ್ಕೀಮ್ಗಳು ಬಂದಾವಲ್ರಿ ಹತ್ತು ವರ್ಷನಲ್ಲಿ.
ಸರ್ ಈಗ ತಾವು ಸ್ಟಾರ್ ಪ್ರಚಾರಕರಾಗಿದ್ದು ಶಿವಮೊಗ್ಗಕ್ಕೆ ಹೋಗ್ತೀರಾ? ಶಿವಮೊಗ್ಗದಲ್ಲಿ ಪ್ರಚಾರ ಮಾಡ್ತೀರಾ?
ನೋಡ್ರಿ, ನಂದು ಎಷ್ಟು ಕಾಲು ಚಾಚೈತೆ ಅಷ್ಟು ಹಾಸಿಗೆ ಹಿಡಿದು ಕಾಲು ಚಾಚ್ತೀನಿ.
ಶಿವಮೊಗ್ಗದವ್ರಿಗೆ ಕಾಲ್ ಚಾಚಲ್ಲ,
ಹಾಂ,
ಅಲ್ಲಿ ಒಟ್ಟು ಹೋಗಲ್ಲ ಕಾಲು.
ಶಿವಮೊಗ್ಗದವ್ರಿಗೆ ಕಾಲ್ ಚಾಚಲ್ಲ.
ಅಲ್ಲೇ ಮೂರು ಮಂದಿ ದೊಡ್ಡವರು ಅದಾರ, ಅವ್ರು ಇಡೀ ರಾಜ್ಯ ಸುತ್ತಿ ಅವ್ರು ಮಾಡೋ ಮುಂದೆ ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ, ನಮ್ದೇನು ಕೆಲಸ ಐತೆ?